ಎಲ್ರಿಗೂ ನಮಸ್ಕಾರ. PSI 402 exams ಮತ್ತು KAS exams ಬಗ್ಗೆ ಮತ್ತು ರಿಸಲ್ಟ್ಸ್ ಏನು ಪೆಂಡಿಂಗ್ ಇದೆ, ಅದ್ರ ಬಗ್ಗೆ ಎಲ್ಲ ಒಂದು ಸ್ಮಾಲ್ ಕ್ಲಾರಿಫಿಕೇಶನ್ ಕೊಡ್ತೀನಿ. 402 exams September 22nd ಇದೆ. ನಾವು KEMD ಅವ್ರದ್ದು ಪ್ರಸನ್ನ ಕುಮಾರ್ ಸರ್ನ ಭೇಟಿ ಮಾಡಿ ನಾವು ಕೇಳಿದ್ರೆ ಅವರು ಸೆಪ್ಟೆಂಬರ್ 22nd ಅವತ್ತೇ ಎಕ್ಸಾಮ್ಸ್ ನಡೆಸ್ತೀನಿ ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನ್ ಆಗಲ್ಲ. ದಯವಿಟ್ಟು ಎಲ್ಲರೂ ಸೆಪ್ಟೆಂಬರ್ 22ಗೆ ಎಕ್ಸಾಮ್ಸ್ ಅಟೆಂಡ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಅದಾದಮೇಲೆ KAS exams ನಿಮಗೆ ಗೊತ್ತಿರಬೇಕು, ಇದು ಥರ್ಡ್ ಟೈಮು ನಾವು ಕೇಳ್ತಾ ಇದ್ರು. ಅಂದರೆ ಫಸ್ಟ್ ಟೈಮು ಎಲೆಕ್ಷನ್ ಟೈಮಲ್ಲಿ ನಾವು ಒಂದು ಟೈಮ್ ಪೋಸ್ಟ್ಪೋನ್ ಮಾಡಿಸಿದ್ವಿ. ಸೆಕೆಂಡ್ ಟೈಮು 2017 ಬ್ಯಾಚ್ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ, ಅದಕ್ಕೆ ಪೋಸ್ಟ್ಪೋನ್ ಆಗಿತ್ತು. ಥರ್ಡ್ ಟೈಮು ನಿಮಗೆ ಗೊತ್ತಿತ್ತು, August 25th same day IBPS exams ಇದೆ ಅಂತ ನಾವು ಪೋಲ್ ಕಂಡಕ್ಟ್ ಮಾಡಿ, ಆ ಪೋಲ್ ಪ್ರಕಾರ ಸ್ಟೂಡೆಂಟ್ ಸಪೋರ್ಟ್ ತೊಗೊಂಡು ಮತ್ತು ಎಲ್ಲ MLA ಮತ್ತು ಮಿನಿಸ್ಟರ್ಸ್ ಭೇಟಿ ಮಾಡಿ, KPSCಗೆ ಮತ್ತು ಕನ್ನಡ ಹೋರಾಟಗಾರನ್ನೆಲ್ಲನೂ ಇಟ್ಕೊಂಡು ಮತ್ತು ಹೈಕೋರ್ಟ್ಗೂ ಒಂದು ರಿಟ್ ಮ್ಯಾಂಡಮಸ್ಸು ಫೈಲ್ ಮಾಡಿದ್ವಿ. ಇದ್ರ ಎಲ್ಲ ಸಪೋರ್ಟಾಗಿ ನಾವು CM sir reach ಆಗಿ ಮತ್ತು CM sir KPSCಗೆ ಕೇಳಿಕೊಂಡು, ಅಂದರೆ ಯಾವ ಡೇಟಲ್ಲಿ ಎಕ್ಸಾಮ್ಸ್ ಮಾಡಬೇಕಂತ KPSC ಕಡೆಯಿಂದ ಆನ್ಸರ್ ಕೊಟ್ಟಾದಮೇಲೆ ಒಂದು CM sir tweet ಮಾಡಿದರು, ಅದೇ ಸೇಮ್ ವೀಕ್ ಕಂಡಕ್ಟ್ ಮಾಡಿ ಅಂತೇಳಿ. ನಾವು ಸ್ಟೂಡೆಂಟ್ಸ್ ಎಲ್ಲರಿಗೂ ಹೇಳೋದು, ಇನ್ನು ಮತ್ತೆ ಇನ್ನೊಂದ್ಸತಿ ಪೋಸ್ಟ್ಪೋನ್ ಆಗುತ್ತೆ ಅಂತ ಯಾರು ಯೋಚನೆ ಮಾಡೋಕೆ ಹೋಗಬೇಡಿ. ಏನು ಟ್ಯೂಸ್ಡೇ ಎಕ್ಸಾಮ್ಸ್ ಇದೆ, ದಯವಿಟ್ಟು ಎಲ್ಲರೂ ಅದೇ ಡೇಟಿಗೆ ಎಕ್ಸಾಮ್ಸ್ ಚೆನ್ನಾಗಿ ಓದ್ಕೊಳ್ಳಿ. ಅದಾದಮೇಲೆ ಎಲ್ಲ ಸ್ಟೂಡೆಂಟ್ಸ್ ಕಡೆಯಿಂದ ನಮ್ಮ CM ಸರ್ಗೆ ಮತ್ತು ಪ್ರಿಯಾಂಕ್ ಖರ್ಗೆ ಸರು ಮತ್ತು ಯಾರ್ಯಾರು ಸಪೋರ್ಟ್ ಕನ್ನಡ ಪರ ಹೋರಾಟ ಮಾಡಿದವ್ರಿಗೆಲ್ಲರಿಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾದಮೇಲೆ ರಿಸಲ್ಟ್ಸ್ ಬಗ್ಗೆ ಬಂದರೆ, ರಿಸಲ್ಟ್ಸು ನಿಮ್ಗೆ ಗೊತ್ತಿದೆ, KPCL ಯಾರೆಲ್ಲ ಎಕ್ಸಾಮ್ಸ್ ಅಂದರೆ ಕ್ಲಿಯರ್ ಮಾಡಿದಿರಾ, ಮತ್ತು ನಮ್ಮ ಜೊತೆ ಕಂಟಿನ್ಯೂಸ್ ಆಗಿ ಅವ್ರು ಹೋರಾಟ ಮಾಡಿದರು. ಮತ್ತು thanks to KEMD Prasanna Kumar sir ಮತ್ತು KPCLದು MD ಏನಿದ್ದಾರೆ ಅವ್ರಿಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು HR managing director ಅವ್ರಿಗೂ ನಾವು KPCL ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅದೆಲ್ಲದಕ್ಕೂ ಮುಖ್ಯವಾಗಿ ಸ್ಟೂಡೆಂಟ್ ಸಪೋರ್ಟು. ಪ್ರತಿ ಸರಿ ನಾವು ಅವರು ಕರೆದಾಗೆಲ್ಲ 100-150 ಜನ ಹುಡುಗರು ಬರ್ತಾಯಿದ್ರು ಡಿಪಾರ್ಟ್ಮೆಂಟ್ ಹತ್ರ. ನಿಮ್ಮ ಎಲ್ಲ ಪರಿಶ್ರಮದಿಂದ ನೀವು ಅಂದ್ಕೊಂಡಂಗೆ ಒಂದು ರಿಸಲ್ಟ್ಸ್ ಬಿಟ್ಟಿದ್ದಾರೆ, ಯಾರಿಗೇನು ತೊಂದರೆ ಆಗಿಲ್ಲ. ಇನ್ನು ಏನೋ ನೆಕ್ಸ್ಟ್ ವೀಕ್ ಏನೋ ಅದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ. ಮತ್ತು ಅದ್ರ ಜೊತೆ ಏನಪ್ಪ ಅಂತಂದರೆ 670 ಪೋಸ್ಟು ಒಂದು ರಿಸಲ್ಟ್ಸ್ ಕೇಳ್ತಾ ಇದ್ದೀರಾ. ನಾನು ಲಾಸ್ಟು 1 ವೀಕ್ ಮುಂಚೆನೇ ಎಲ್ಲ ಕಡೆ ಅಂದರೆ ಪ್ರತಿ ಡಿಪಾರ್ಟ್ಮೆಂಟು 4 ನಿಗಮ ಮಂಡಳಿದು 670 ಪೋಸ್ಟ್ 4 ನಿಗಮ ಮಂಡಳಿ ಇದೆ, ಎಲ್ಲ MDನೂ ಮತ್ತು ಕಮಿಷನರ್ ಭೇಟಿ ಮಾಡಿದ್ವಿ. ಅವರು ನೆಕ್ಸ್ಟ್ ಮಂತ್ ಈ ಥರ ಮಾಡ್ತೀನಿ ಅಂತ ಹೇಳ್ತಿದ್ರು. ಅವರಿಗೆ ನಾವು ಮನವಿ ಮಾಡಿದ್ದೀವಿ, ಇದೇ ತಿಂಗಳು ಆಗಸ್ಟಲ್ಲೇ ಎಲ್ಲ ಮುಂದಿನ ಕಾರ್ಯಕ್ರಮ ಇದು ಏನು ಫಲಿತಾಂಶ ಬಿಡೋದಿದೆ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಆಗಸ್ಟಲ್ಲೇ ನೀವು ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ ಅಂತ ನಾವು ಮನವಿ ಮಾಡಿದ್ವಿ. ಅದ್ರ ಪ್ರಕಾರ ಅವ್ರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದಾದಮೇಲೆ ನಿಮಗೆ ಗೊತ್ತು KSPಯಿಂದ CAR ಮತ್ತು DAR ಮತ್ತು 113 37ದು ಪೊಲೀಸ್ ಕಾನ್ಸ್ಟೇಬಲ್ದು ಏನಿದೆ, ಸಿವಿಲ್ ಪೊಲೀಸು, ಅದು ರಿಸಲ್ಟ್ಸ್ ಯಾವಾಗ ಅಂತ ಕೇಳ್ತಾ ಇದ್ದೀರಾ. ಅದನ್ನು ನಾವು ಅವ್ರಿಗೆ ಕೇಳಿದ್ವಿ ಮತ್ತು ಲಾಸ್ಟ್ ವೀಕ್ DIG ಭೇಟಿ ಮಾಡಿದ್ವಿ. ಅವ್ರು ಹೇಳಿದ್ದು ಆದಷ್ಟು ಬೇಗ, ಅಂದರೆ ಲಾಸ್ಟ್ ವಿಡಿಯೋದಲ್ಲ ನಾವು ಹೇಳಿದ್ವಿ ಯಾಕೆ ಇಷ್ಟು ಡಿಲೇ ಆಗ್ತಾದೆ ಅಂತೇಳಿ. ಅವತ್ತೇ ಒಂದು ವಾರದಲ್ಲಿ ಬಿಡ್ತೀನಿ ಅಂತ ಹೇಳಿದ್ರು. ಬಟ್ ಅದು ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ ನೆಕ್ಸ್ಟ್ ವೀಕ್ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಇನ್ನೊಂದು ಇಷ್ಟು ದಿನ ವೆಯ್ಟ್ ಮಾಡಿದ್ರ, ಇನ್ನೊಂದು ವೀಕು, ನೆಕ್ಸ್ಟ್ ವೀಕ್ ಆದಷ್ಟು ರಿಸಲ್ಟ್ಸ್ ಬರುತ್ತೆ. ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತು PSIದು ರಿಸಲ್ಟ್ಸ್ ಕೇಳ್ತಾ ಇದ್ರ 545ದು. ನಿಮಗೆ ಗೊತ್ತಿದೆ ಅದು ಏನೆಲ್ಲ ಇಶ್ಯೂಸ್ ಇದೆ ಅಂತ. ನಾವು ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಾ ಇದ್ವಿ. ಅದ್ರಲ್ಲೂ ಅಷ್ಟೇ ಆದಷ್ಟು ಬೇಗ ಬಿಡ್ತೀನಿ ಅಂತ ಹೇಳಿದ್ದಾರೆ. ವಿತಿನ್ ವೀಕ್ ಇಲ್ಲ ಒಂದು 10 ಡೇಸಲ್ಲಿ ಆಗುತ್ತೆ ಅಂತ ಎಲ್ಲ ಕಡೆ ನಮ್ಮ ಕಡೆ ನಮಗೆ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ. ಆದಷ್ಟು ಬೇಗ ರಿಸಲ್ಟ್ಸ್ ಬಿಟ್ಟು ಅದನ್ನು ಒಂದು PSI 545 ಒಂದು ಅಂತ್ಯ ಆಗಲಿ ಅಂತ ಕೇಳ್ಕೊತಾ ಇದೀವಿ. ಅದ್ರ ಜೊತೆಲಿ ತುಂಬ ಜನ ಏಜ್ ರಿಲ್ಯಾಕ್ಸೇಷನ್ ಕೇಳ್ತಾ ಇದ್ದೀರಾ. ಏಜ್ ರಿಲ್ಯಾಕ್ಸೇಷನ್ಗೆ ನಾವು ತುಂಬ ಪ್ರಯತ್ನ ಮಾಡ್ತಾ ಇದೀವಿ. ಆದರೆ ನೆಕ್ಸ್ಟು ಬರೋ ನೋಟಿಫಿಕೇಶನ್ಗೆ ಅವ್ರು ಆಲ್ರೆಡಿ CM sir ಒಪ್ಕೊಂಡಿದ್ರು 3 years age relaxation ಕೊಡಬೇಕು ಅಂತ ಹೇಳಿ. ಕೆಲವೊಬ್ರು ಕೆಲವು ಕಾರಣಗಳಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ, ಆದಷ್ಟು ಬೇಗ ಆಗುತ್ತೆ. ಅದ್ರ ಜೊತೆಲಿ PC ಮತ್ತು PSI age relaxation ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಕಂಟಿನ್ಯೂಸ್ ಆಗ. ಹೋಮ್ ಮಿನಿಸ್ಟರ್ ಸರ್ ಇದು ಮಾತು ಕೊಟ್ಟಿದ್ದಾರೆ, PC age relaxation ಮಾಡ್ಕೊಡ್ತೀನಿ ಅಂತ ಹೇಳಿ. ಲಾಸ್ಟ್ ಟೈಮ್ ಸೆಷನ್ ಇದ್ದಾಗ ಅವಾಗಲೇ ಅದಾದ್ಮೇಲೆ ಮಾಡ್ತೀನಿ ಅಂತ ಹೇಳಿದರು. ಆದಷ್ಟು ಬೇಗ ಮಾಡಿ ಅಂತ ನಾವು ಮತ್ತೆ ಮನವಿ ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ. Thank you so much. ನಮಸ್ಕಾರ.